ಹಾಯ್ ಫ್ರೆಂಡ್, ನಮಸ್ಕಾರ. ಇವತ್ತು ಒಂದೇ ಒಂದು ನಿಮಿಷದ ಸಾಂಗ್ ಆಡ್ತಾ ಇದ್ದೀನಿ ರಾಮಾಚಾರಿ ಮೂವಿಯಿಂದ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ ಫ್ರೆಂಡ್ಸ್. ನಾನು ಆಡೋದ್ರಲ್ಲಿ ಸಣ್ಣ ಪುಟ್ಟ ತಪ್ಪಿದರೆ ಕ್ಷಮಿಸಿ. ಈಗ ಸಾಂಗ್ ಸ್ಟಾರ್ಟ್ ಮಾಡೋಣ. ಕಾಡು ಸುತ್ತುವ ಆಸೆ ರಾಣಿಗೇಕಮ್ಮ, ಕಾಲು ಇಟ್ಟರೆ ಸುತ್ತ ಕಲ್ಲು ಮುಳ್ಳಮ್ಮ, ಏಳುದು ಬೀಳುದು ಬಡವರ ಪಾಡಮ್ಮ, ನೀವ್ಯಾಕೆ ಹಾಡಿರಿ ಈ ಹಳ್ಳಿ ಹಾಡನ್ನು? ಇಲ್ಲಿ ಬೀಸುವ ಗಾಳಿ ಊರಲ್ಯಾಕಿಲ್ಲ, ಇಲ್ಲಿ ಸಿಕ್ಕುವ ಪಾಠ ಶಾಲೆಯಲ್ಯಾಕಿಲ್ಲ, ಬಂಗಾರ ಸಿಂಗಾರ ಸಾಕಾಗಿ ಹೋಯಿತು, ಅರಮನೆ ಆನಂದ ಬೇಸತ್ತು ಹೋಯಿತು, ಕೆಳಗಿಳಿಸುವ ಮನಸ್ಸಿನ ಭಾರಗಳೆಲ್ಲ, ಜಿಗಿಜಿಗಿಸುವ ಚಿಂತೆ ಗಡ ಗುಡ್ಡಗಳೆಲ್ಲ, ಬೆಳ್ಳಿ ಹಕ್ಕಿಯಾಗಿ ಹಾರಿ ಹೋಗಿ ನಾವು ಸಂಚಾರ ಮಾಡುವ ಬಾರ, ಆಕಾಶದಾಗೆ ಯಾರು ಮಾಯಗಾರನು. ಈ ಹಾಡು ಇಷ್ಟ ಆದರೆ like, share, subscribe, please support me.